Hello guys, welcome back to my channel Soulful Tarot. ಇವತ್ತಿನ ಟಾಪಿಕ್ ಬಂದು ಯುಗಾದಿ ಹಬ್ಬ ಆದಮೇಲೆ ನಿಮ್ಮ ಫ್ಯೂಚರಲ್ಲಿ ಏನು ಚೇಂಜಸ್ ಬರ್ತಾ ಇದೆ ಅಂತ ನೋಡೋಣ. ಯಾರೆಲ್ಲ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾವ ಟಾಪಿಕ್ ಮೇಲೆ ವಿಡಿಯೋಸ್ ಬೇಕು ಅಂತ ನನಗೆ ಕಮೆಂಟ್ ಮಾಡಿ. ಮತ್ತು ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ, ಇಲ್ಲ ಅಂದರೆ ಬಿಟ್ಬಿಡಿ. ಮತ್ತು ಯಾರಿಗೆಲ್ಲ ರೆಸೊನೇಟ್ ಆಗ್ತಾ ಇದೆ ಪ್ಲೀಸ್ ಕಮೆಂಟ್ ಮಾಡಿ, ನನಗೆ ತಿಳಿಸಿ ನಿಮ್ಗೆ ರೆಸೊನೇಟ್ ಆಗ್ತಾ ಇದೆ ಅಂತ ಅಂದ್ಬಿಟ್ಟು. ವಿಡಿಯೋ ಸ್ಟಾರ್ಟ್ ಮಾಡೋಣ. ಯುಗಾದಿ ನಂತರ ನಿಮ್ಮ ಫ್ಯೂಚರಲ್ಲಿ ಏನು ಚೇಂಜಸ್ ಬರ್ತಾ ಇದೆ ಯೂನಿವರ್ಸ್, ನನ್ನ ವ್ಯೂವರ್ಸ್ ಅವರ ಫ್ಯೂಚರಲ್ಲಿ ಯುಗಾದಿ ಹಬ್ಬ ಆದ್ಮೇಲೆ ಏನ್ ಚೇಂಜಸ್ ಬರ್ತಾ ಇದೆ ಅಂತ ತಿಳಿಸ್ಕೊಡಿ ಯೂನಿವರ್ಸ್. ಎಸ್ ಗೈಸ್, ನಿಮ್ಮ ಫ್ಯೂಚರಲ್ಲಿ ಏನ್ ಚೇಂಜಸ್ ಬರ್ತಾ ಇದೆ ಅಂತಂದ್ರೆ ಮನಿ ಗ್ರೋತ್ ಆಗ್ತಾ ಇದೆ. ಪಾಸ್ಟ್ ಅಲ್ಲಿ ನಿಮ್ಮನ್ನ ತುಂಬಾ ಜನ ಜಡ್ಜ್ ಮಾಡಿದ್ದಾರೆ, ನೀವು ಹೆಲ್ಪ್ಲೆಸ್ ಫೀಲ್ ಮಾಡ್ಕೊಂಡಿದ್ದೀರಾ, ನಿಮ್ಗೆ ಮೋಸ ಆಗಿದೆ, ಮತ್ತೆ ಡೀಪ್ ಹರ್ಟ್ ಆಗಿದೆ ನಿಮ್ಗೆ. ಅದೆಲ್ಲ ಈಗ ಬ್ಯಾಲೆನ್ಸ್ ಬಂದು ಒಂದು ಮನಿ ಫ್ಲೋ, ಒಂದು ಮನಿ ಗ್ರೋ, ಅಥವಾ ಇದು ಏನಕ್ಕೆ ಬೇಕಾದ್ರೂ ತಗೋಬಹುದು, ಕೆರಿಯರ್ ಆಗಿರ್ಬೋದು ಅಥವಾ ಒಂದು ರಿಲೇಶನ್ಶಿಪ್ಗಾದ್ರೂ ಆಗಿರ್ಬೋದು. ನಾನು ನೆಕ್ಸ್ಟ್ ರಿಲೇಶನ್ಶಿಪ್ ಸಹ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಈ ಮನಿ ಗ್ರೋತ್ ವೈಸ್ ಹೇಳ್ಬೇಕು ಅಂತಂದ್ರೆ, ಪಾಸ್ಟ್ ಅಲ್ಲಿ ನಿಮ್ಗೆ ಸ್ವಲ್ಪ ಮನಿ ವೈಸ್ ತುಂಬಾ ಕಮ್ಮಿ. ಪಾಸ್ಟ್ ಅಲ್ಲಿ ನಿಮ್ಗೆ ಥಾಟ್ಸ್ ಯೋಚನೆ ಮಾಡೋಷ್ಟು ಸಹ ಶಕ್ತಿ ಇರ್ಲಿಲ್ಲ ಇದ್ರ ಬಗ್ಗೆ ಎಲ್ಲಾನು. ಆಗ ನಿಮ್ಮನ್ನ ತುಂಬಾ ಹರ್ಟ್ ಮಾಡಿದ್ದಾರೆ, ನೀವು ಡೀಪ್ ಲೆವೆಲ್ ತಗೊಂಡಿದ್ರಿ, ಹರ್ಟ್ ಆಗಿತ್ತು ನಿಮ್ಗೆ. ಮತ್ತೆ ಹೆಲ್ಪ್ಲೆಸ್ ಫೀಲ್ ಮಾಡ್ಕೊಂತಾ ಇದ್ರಿ. ಮತ್ತೆ ನಿಮ್ ಅಕ್ಕಪಕ್ಕ ಇರೋರು, ನಿಮ್ ಫ್ಯಾಮಿಲಿಯವರಾಗಿರ್ಬೋದು, ನಿಮ್ಗೆ ಗೊತ್ತಿರೋರು, ನಿಮ್ ಫ್ರೆಂಡ್ಸ್ ಆಗಿರ್ಬೋದು, ಅವರೆಲ್ಲರೂ ನಿಮ್ಮನ್ನ ಜಡ್ಜ್ ಮಾಡ್ತಾ ಇದ್ರು. ನಿಂಗೆ ಏನಾಗುತ್ತೆ, ಯಾಕೆ ಯಾಕೆ ಈ ತರ, ನಿನ್ ಕೈಲಿ ಏನು ಆಗಲ್ಲ ಅನ್ನೋ ರೀತಿಲೆಲ್ಲ ಜಡ್ಜ್ ಮಾಡ್ತಾ ಇದ್ರು ಅನ್ಸುತ್ತೆ. ಆಗ ನೀವು ಹೆಲ್ಪ್ಲೆಸ್ ಫೀಲ್ ಮಾಡ್ಕೊಂತಾ ಇದ್ರಿ. ನೀವು ವೇಟ್ ಸಹ ಮಾಡ್ತಾ ಇದ್ರಿ, ಮನಿ ಗ್ರೋತ್ಗೆ ವೇಟ್ ಸಹ ಮಾಡ್ತಾ ಇದ್ರಿ. ನಿಮ್ಗೆ ಪಾಸ್ಟ್ ಅಲ್ಲಿ ಚೀಟ್ ಆಗಿದೆ, ಯಾರಿಂದನೋ ಮೋಸ ಆಗಿದೆ ದುಡ್ಡಿನ ವಿಚಾರದಲ್ಲಿ. ಬಟ್ ನೀವು ಆ ಹರ್ಟ್ ಇಂದ ಹೆಲ್ಪ್ಲೆಸ್ ಫೀಲ್ ಮಾಡ್ಕೊಂಡು ಆ ಜಡ್ಜ್ಮೆಂಟ್ ಎಲ್ಲ ಕೇಳ್ಕೊಂಡು ಈಗ ಆಚೆ ಬಂದಿದ್ದೀರಾ. ಈಗ ಸದ್ಯಕ್ಕೆ ಆಚೆ ಬರ್ತಾ ಇದ್ದೀರಾ, ಬ್ಯಾಲೆನ್ಸ್ ಮಾಡ್ಬೇಕು ಅಂತ ಇದ್ದೀರಾ. But money wise money growth ಅನ್ನೋದು ಒಂದ್ ಸ್ವಲ್ಪ ಸ್ವಲ್ಪನೇ ನಿಮ್ ಫ್ಯೂಚರ್ ಅಲ್ಲಿ ಕಾಣ್ತಾ ಇದೆ. ಕ್ಲಾರಿಫೈ ಮಾಡೋಣ. ಬಟ್ ಪಾಸ್ಟ್ ಅಲ್ಲಿ ನಿಮ್ಗೆ ಮೋಸ ಮಾಡಿದ್ದಾರೆ, ಸೊ ಅದರಿಂದನೇ ನಿಮ್ಗೆ ಇಷ್ಟೆಲ್ಲ ಜಡ್ಜ್ಮೆಂಟ್ ಆಗಿರ್ಬೋದು, ಹೆಲ್ಪ್ಲೆಸ್ ಫೀಲ್ ಆಗಿರ್ಬೋದು. ನೀವು ಆಗ ಒಂದು ಡಿಸೈಡ್ ಮಾಡೋ ಲೆವೆಲಲ್ಲಿ ಮಾಡ್ಬೇಕಾಗಿತ್ತು. ಬಟ್ ನೀವೀಗ ಡಿಸೈಡ್ ಮಾಡ್ಕೊಂಡು ನೀವು ಆಚೆ ಬಂದು ಈಗ ಮನಿ ಗ್ರೋತ್ ಅನ್ನೋದು ಸ್ವಲ್ಪ ಚೆನ್ನಾಗಿದೆ ನಿಮ್ಗೆ, ಚೆನ್ನಾಗ್ ಆಗ್ತಾ ಇದೆ future, in the future also. Universe please clarify ಮಾಡಿ ನಮ್ಮ ವ್ಯೂವರ್ಸ್ ಅವರ ಯುಗಾದಿ ಹಬ್ಬ ಆದ್ಮೇಲೆ ಫ್ಯೂಚರ್ ಅಲ್ಲಿ ಏನ್ ಚೇಂಜಸ್ ಬರ್ತಾ ಇದೆ. ಎಸ್, ಪಾಸ್ಟ್ ಅಲ್ಲಿ ನೀವು ಗಿವಿಂಗ್ ಎನರ್ಜಿನಲ್ಲೇ ಇದ್ರಿ. ನೀವು ಗಿವಿಂಗ್ ಕೊಟ್ಟು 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 ನಿಮ್ಗೆ ಸಾಕಾಯ್ತು. ಪರ್ಸನ್ಸ್ ಎಲ್ಲ ತಗೊಂಡು ನಿಮ್ಗೆ ಯಾರು ರಿಟರ್ನ್ ಕೊಟ್ಟಿದ್ದೇ ಇಲ್ಲ. ಓಕೆನಾ? ನೀವು ಒಂದ್ ಕಡೆ ಕೆಲಸ ಮಾಡ್ತಾ ಇದ್ದೀರಾ ಅಂತಂದ್ರೆ ನಿಮ್ ಹೆಡ್ ಯಾರು ಇರ್ತಾರೆ, ನಿಮ್ ಹೆಡ್ ಮ್ಯಾನೇಜರ್ ಇರ್ಬೋದು, ನೀವು ಅವ್ರ ಹತ್ರ ಕೆಲಸ ಮಾಡ್ತಾ ಇದ್ದೀರಾ, ಅಥವಾ ನೀವೇ ಮ್ಯಾನೇಜರ್ ಇರ್ತೀರಾ, ನಿಮ್ ಬಾಸ್ ಇರ್ಬೋದು. ನಿಮ್ ಇಬ್ರು ಮಧ್ಯದಲ್ಲಿ ಯಾರೋ ಒಂದು ಥರ್ಡ್ ಪಾರ್ಟಿ ತಂದಿಡ್ತಾ ಇದ್ದಾರೆ. ಓಕೆನಾ? ಸೊ ಓನ್ಲಿ ಅದರಿಂದನೇ ನಿಮ್ಗೆ ಇಷ್ಟೆಲ್ಲ ಅಬ್ಸ್ಟಿಕಲ್ಸ್ ಸ್ಟಾರ್ಟ್ ಆಗಿದ್ದು. ನೀವು ಪಾಸ್ಟಲ್ಲಿ ಕೊಟ್ಟು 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 ನಿಮಗೆ ಸಾಕಾಗಿ ನೀವು ಬರೀ ಗಿವಿಂಗ್ ಎನರ್ಜಿನಲ್ಲೇ ಇದ್ರಿ. ಈಗ ರಿಸೀವ್ ಮಾಡ್ಕೊಳ್ಳೋ ಟೈಮ್ ಬಂದಿದೆ ನಿಮ್ಗೆ. ಅದು ಹೇಗೆ ಅಂತಂದ್ರೆ ನೀವು ಕೊಟ್ಟು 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 ಹೆಲ್ಪ್ಲೆಸ್ ಫೀಲ್ ಆದ್ರಿ, ನಿಮಗ್ ಸಹ ನೀವು ಇಟ್ಕೊಳಕ್ಕಾಗ್ಲಿಲ್ಲ. ಬಟ್ ಈಗ ವೀಲ್ ಆಫ್ ಫಾರ್ಚೂನ್ ಏನ್ ಹೇಳ್ತಾ ಇದೆ ಅಂದ್ರೆ ನಿಮ್ ಪಾಸ್ಟ್ ಅಲ್ಲಿ ಇದ್ದಿದ್ದು ಕಷ್ಟ ಎಲ್ಲಾನು ಈಗ ರಿವರ್ಸ್ ಆಗ್ತಾ ಇದೆ. ಈಗ ನಿಮ್ ಟೈಮ್ ಬಂದಿದೆ. ಪಾಸ್ಟ್ ಅಲ್ಲಿ ಯಾರೆಲ್ಲ ತಿಂದ್ರು ಈಗ ನಿಮ್ಗೆ ಮನಿ ವೈಸ್ ಅನ್ನೋದು ತುಂಬಾ ಚೆನ್ನಾಗಿದೆ. ಈಗ ನಿಮ್ ಟೈಮ್ ಬಂದಿದೆ. ಯಾವತ್ತೇ ಆಗ್ಲಿ ಒಂದ್ ಕ್ಲಾಕ್ ಇವಾಗ 12 ಇತ್ತು ಅಂತಂದ್ರೆ 6ಗೆ ಬರ್ಲೇಬೇಕು, ಮತ್ತೆ 6 ಇತ್ತು ಅಂದ್ರೆ 12ಗೆ ಹೋಗ್ಲೇಬೇಕು. ಈಗ ನಿಮ್ ಟೈಮ್ ಬಂದಿದೆ. ಈಗ ಪಾಸ್ಟ್ ಅಲ್ಲಿ ಯಾರ್ ಟೈಮ್ ಇತ್ತು ಈಗ ಅವರಿಗೆ ಡೌನ್ ಆಗಿದೆ. ಈಗ ನಿಮ್ ಟೈಮ್, ಅವ್ರ ಮುಂದೆ ನೀವು ಚೆನ್ನಾಗಿರ್ತೀರಾ ಅನ್ನೋದು ಬರ್ತಾ ಇದೆ. ಬಟ್ ಇಲ್ಲಿ ಹೇಗೆ ಅಂತಂದ್ರೆ ಪ್ರೋಗ್ರೆಸ್ ಮಾಡ್ಬೇಕು, ನೀವು ಇನ್ನೂ ಹಾರ್ಡ್ ವರ್ಕ್ ತೋರ್ಸ್ಬೇಕು. ಪ್ರೋಗ್ರೆಸ್ ಮಾಡಿ ಹಾರ್ಡ್ ವರ್ಕ್ ತೋರ್ಸಿದ್ರೆ ನೀವು ನಿಮ್ ಸೆಲ್ಫ್ ಕಂಟ್ರೋಲ್, ನಿಮ್ ಲೈಫ್ನ ನೀವು ಕಂಟ್ರೋಲ್ ಮಾಡಿದ್ರೆ ನೀವು ಮನಿ ವೈಸ್ ಇನ್ನೂ ಚೆನ್ನಾಗಿ ಹೋಗ್ತೀರಾ ಅಂತ ಫ್ಯೂಚರ್ ತೋರಿಸ್ತಾ ಇದೆ. ಕ್ಲಾರಿಫೈ ಮಾಡೋಣ ಈ ಕಾರ್ಡ್ಸ್. ಯೂನಿವರ್ಸ್ ಪ್ಲೀಸ್ ಕ್ಲಾರಿಫೈ ಮಾಡಿ.
ಎಸ್, ಈಗ ಪಾಸ್ಟಲ್ಲಿ ನೀವು ಕೊಟ್ಟು ಕೊಟ್ಟು ಗಿವಿಂಗ್ ಎನರ್ಜಿನಲ್ಲಿದ್ದು ಕೊಟ್ಟು ಕೊಟ್ಟು ನಿಮ್ಮ ಮೈಂಡ್ ಆಗಲಿ ಎಲ್ಲ ಡಿಸ್ಟರ್ಬ್ ಆಗಿತ್ತು. ಬಟ್ ಈಗ ಅದು ಎಂಡ್ ಆಗ್ತಾ ಇದೆ. ಏನೇನು ಎಂಡ್ ಆಗ್ತಾ ಇದೆ ಅಂದ್ರೆ, ನೀವು ಹೆಲ್ಪ್ಲೆಸ್ ಫೀಲ್ ಮಾಡ್ಕೊತಾ ಇದ್ರಲ್ಲ, ಅದೆಲ್ಲ ಎಂಡ್ ಆಗ್ತಾ ಇದೆ. ನಿಮ್ಮ ಲೈಫಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಯಾವಾಗ ಅಂತಂದ್ರೆ, ನೀವು ಪ್ರೋಗ್ರೆಸ್ ಮಾಡಿದಾಗ್ಲೇ, ನಿಮ್ಮ ಪ್ರೋಗ್ರೆಸ್ ತೋರಿಸ್ದಾಗ್ಲೇನೆ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಬರೋದು. ಸಮಥಿಂಗ್ ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗ್ತಾ ಇದೆ. ನಿಮಗೆ ಪಾಸ್ಟಲ್ಲಿ ಮೆಚ್ಯೂರಿಟಿ ಅನ್ನೋದು ಕಮ್ಮಿ ಇತ್ತು, ಬಟ್ ಈಗ ನಿಮಗೆ ಮೆಚುರಿಟಿ ಅನ್ನೋದು ಬಂದಿದೆ. ಮತ್ತೆ ಜಡ್ಜ್ಮೆಂಟ್ ಎಲ್ಲ ಎಂಡ್ ಆಗ್ತಾ ಇದೆ. ಎಲ್ಲರೂ ನಿಮ್ಮ ಮಾತು ಕೇಳಕ್ ಸ್ಟಾರ್ಟ್ ಮಾಡ್ತಾರೆ, ಜನ ಎಲ್ಲರೂ ನಿಮ್ಮ ಮಾತು ಕೇಳಕ್ ಸ್ಟಾರ್ಟ್ ಮಾಡ್ತಾರೆ, ಓಕೆನಾ? ಈ ಹೆಲ್ಪ್ಲೆಸ್, ಈ ಕ್ಲಮ್ಸಿ ಮೋಡು ಅದೆಲ್ಲಾನು ಎಂಡ್ ಆಗ್ತಾ ಇದೆ. But something new, something new beginning. ಒಂದ್ ಸಣ್ಣ ತರ ಒಂದು ಹೆಂಗೆ ಸೂರ್ಯ ಹುಟ್ಟಿದ್ರೆ ಒಂದು ಬೆಳಕು ಮಾರ್ನಿಂಗ್ ಟೈಮ್ ಅನ್ನೋದು, ಅದೇ ತರ ನಿಮ್ಮ ಲೈಫಲ್ಲಿ ಚೇಂಜಸ್ ಅನ್ನೋದು ಆಗ್ತಾ ಇದೆ. ಈ ಯುಗಾದಿ ಹಬ್ಬ ಆದ್ಮೇಲೆ ನಿಮ್ಗೆ ಆಗ್ತಾ ಇರೋ ಚೇಂಜಸ್ ಇದೆ. ಗೈಡೆನ್ಸ್ ನೋಡೋಣ. ಯೂನಿವರ್ಸ್ ಪ್ಲೀಸ್ ಗೈಡೆನ್ಸ್ ಮಾಡಿ, ಗೈಡೆನ್ಸ್ ಕೊಡಿ ಯೂನಿವರ್ಸ್ ನಮ್ಮ ವ್ಯೂವರ್ಸ್ಗೆ. ಎಸ್, ಇಲ್ಲಿ ಏನಂತಂದ್ರೆ ನಿಮ್ ಡ್ರೀಮ್ ಏನಿದೆ, ಪಾಸ್ಟಲ್ಲಿ ಏನಾಗ್ಲಿಲ್ಲ, ನೀವು ಆ ಟೈಮಲ್ಲಿ ಏನ್ ಡ್ರೀಮ್ ಇತ್ತು ನಿಮ್ಗೆ, ಅದೆಲ್ಲ ಫುಲ್ಫಿಲ್ ಆಗೋ ಟೈಮ್ ಬಂದಿದೆ. ನೀವು ಟ್ರಾವೆಲ್ ಮಾಡ್ಬೇಕು ಅಂತಿದ್ರೆ ನಿಮ್ಗೆ ಮನಿ ವೈಸ್ ತುಂಬಾ ಚೆನ್ನಾಗಿರುತ್ತೆ, ಬಟ್ ನೀವು ವರ್ಲ್ಡ್ ಟ್ರಾವೆಲ್ ಮಾಡ್ತೀರಾ, ಓಕೆನಾ? ಮತ್ತೆ ನೀವು ಯಾರ ಜೊತೆಲೆಲ್ಲ ಡೀಲ್ ಮಾಡ್ತಾ ಇದ್ದೀರಾ, ಈ ವರ್ಕಲ್ಲಿ ಆಗಿರ್ಬೋದು, ನೀವು ಎಷ್ಟು ಇನ್ವೆಸ್ಟ್ ಮಾಡ್ತೀರಾ ಅಷ್ಟೇ ಪ್ರಾಫಿಟ್ ನೀವು ತಗೊಳ್ತಾ ಇದ್ದೀರಾ. ಮನಿ ಗ್ರೋತ್ ಅಂತೂ ತುಂಬಾ ಚೆನ್ನಾಗಿದೆ, ಬಟ್ ಸ್ವಲ್ಪ ಹಾರ್ಡ್ ವರ್ಕ್ ತೋರಿಸಿ ಅಂಡ್ ಸ್ವಲ್ಪ ಪ್ರೋಗ್ರೆಸ್ ತೋರಿಸಿ. ಒಂದು ಈಕ್ವಲ್ ಆಗಿ ಒಂದೇ ಸಮ ಹೋಗ್ಲಿ. ನೀವು ಒಂದ್ಸಲ ಚೆನ್ನಾಗಿ ಮಾಡಕ್ ಹೋಗೋದು ಮತ್ತೆ ಡ್ರಾಪ್ ಆಗೋದು, ಲೈಫ್ ಅಂತಂದ್ಮೇಲೆ ಇದ್ದೇ ಇದ್ದಿದೆ ಅದೆಲ್ಲ, ಓಕೆನಾ? ಇಷ್ಟೇ ಗೈಸ್, ನಿಮ್ಗೆ ಏನಾದರೂ ಸ್ವಲ್ಪ ಆದರೂ ಇಷ್ಟ ಆಯಿತು ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನಗೆ ಕಮೆಂಟ್ ಮಾಡಿ ತಿಳಿಸಿ ನಿಮಗೆ ರೆಸೊನೇಟ್ ಆಯಿತು ಅಂತಂದರೆ. ಯಾರಾದರೂ ಡೀಪಾಗಿ ತಿಳ್ಕೊಬೇಕು ನಿಮ್ಮ ಲೈಫ್ ಬಗ್ಗೆ ಅಥವಾ ರಿಲೇಷನ್ಶಿಪ್ ಬಗ್ಗೆ ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಮೆನ್ಷನ್ ಮಾಡಿರ್ತೀನಿ, ಆ ನಂಬರ್ಗೆ WhatsApp ಮಾಡಿ ಗೈಸ್. ಬಾಯ್.